ಒಂದ್ ನಿಮಿಷ, ಒಂದೇ ಒಂದೇ ಏನಿಲ್ಲ, ಒಂದೇ ನಿಮಿಷ ರೇ.
ನೀವು ನೀವು ಕೊಂಡ್ರೆ ಏನೇ ನಿಮ್ಮ ಉತ್ತರ ಕರ್ನಾಟಕ ನಮ್ಮ ನಮ್ಮದು ನಾವು ಬದಲಾಗತ್ತೆ ನಿಮ್ಗೇನ
ಉತ್ತರ ಕರ್ನಾಟಕದ ನಾವು ಒಂಚೂರು ತಿಳ್ಕೊಂಡು ಹೇಳಂತ ತಡ್ರಿ. ಇವ್ರೇನು ಏನೋ ತಿಳ್ಕೊಂಡೇ ಇಲ್ವೇನೋ ಅಂತಾರ.
ಆಯ್ತು, ಶಿವಲಿಂಗೌಡ್ರ ಅವ್ರು ಮಾತಾಡ್ಲಿ.
ಆಮೇಲೆ ಒಂದ್ ನಿಮಿಷ. ಈಗ ನೀರಾವರಿಗೆ ಇಟ್ಟಿರ್ತಕ್ಕಂಥದ್ದು
ಅಧ್ಯಕ್ಷರೇ, ಇವತ್ತು ನಾ ಈಲ್ಡ್ ಆಗಿಲ್ಲ ಅಧ್ಯಕ್ಷ,
ಆಯ್ತು, ಮಾತಾಡಿ ನೀವು.
ಇಪ್ಪ ಹದಿನಾರು ಸ ತಡ್ರಿ.
ನಾ ಈಲ್ಡ್ ಆಗಿಲ್ಲ.
ಇದೇನ್ ನೀವು ದೊಡ್ಡವ್ರು ಒಂದ್ ಎರಡ್ ನಿಮಿಷ ಚಿಕ್ಕರಿ ಬಿಟ್ಕೊಟ್ರೆ ಏನಾಗುತ್ತೆ?
ಇವತ್ತು ನಾ ಹೇಳಕತ್ತಿದ್ದೇನಂದ್ರೆ, ನೀವು ಕಾವೇರಿಗೆ ಎಷ್ಟು ಮಹತ್ವ ಕೊಟ್ಟಿದ್ರು ಅಷ್ಟೇ ಮಹತ್ವ, ಅದಕ್ಕಿಂತ ಹೆಚ್ಚು ಮಹತ್ವ ಕೃಷ್ಣಕ್ಕೆ ಕೊಡಬೇಕು.
ಅಲ್ಲ, ಕಾವೇರಿಗೂ ಅದಕ್ಕೂ ಯಾಕೆ ಹೋಲಿಕೆ ಮಾಡ್ತೀರ್ರಿ? ಅಲ್ಲ ರೀ, ನಿಮ್ ಸೆಂಟ್ರಲ್ ಗವರ್ನಮೆಂಟ್ ಅಲ್ಲಿ ರಾಷ್ಟ್ರೀಯ
ಯಾಕಂದ್ರೆ
ಶಿವಲಿಂಗೌಡ್ರ ಅವ್ರು ಮಾತಾಡಿ ಮುಗಿಸ್ಲಿ.
ಯೋಜನೆ ಸೇರಿಸಿ ದುಡ್ಡು ತರೋದ್ ಕಲ್ತ್ಕೊಳ್ಳಿ.
ಎಲ್ಲ ಎಲ್ಲ ಅಭಿವೃದ್ಧಿ
ಸುಮ್ನೆ ಇದರಿಂದ ಏನು ಪ್ರಯೋಜನ ಆಗಲ್ಲ ಈ ಬಜೆಟ್ ಅಲ್ಲಿ.
ಶಿವಲಿಂಗೌಡ್ರ ಮಾತಾಡಿ ಮುಗಿಸ್ಲಿ.
ನೀವು ಅಲ್ಲಿ
ಎಲ್ಲ ಎಲ್ಲ ಕ್ಷೇತ್ರದಲ್ಲ
ಶಿವಲಿಂಗ ಯಾಕೆ ಪರ್ಸನಲಿ ಮಾತಾಡ್ತೀರಿ? ಅವ್ರು ಮಾತಾಡಿ ಮುಗಿಸ್ಲಿ.
ಅಧ್ಯಕ್ಷರೇ, ಇವತ್ತು ನೋಡಿ ಯಾವ ರೀತಿ ಅಸಮಾನತೆ ಅನ್ನೋದು ಹೇಳ್ತೇನೆ.
ನೀವೇನು ಏನೋ ಕೇಳ್ತಾರ ಅವರು? ಇಲ್ಲ ಅಲ್ಲ.
ನಮ್ಮ ವಿಧಾನಸಭಾ ಸದಸ್ಯರ ಸಂಖ್ಯೆಯಲ್ಲೂ ಅಸಮಾಧಾನತೆ. ಇವತ್ತು ಒಟ್ಟು ಜಿಲ್ಲೆಗಳು ದಕ್ಷಿಣ ಕರ್ನಾಟಕದಲ್ಲಿ ಹದಿನೇಳು ಇದೆ, ನಮ್ಮ ಉತ್ತರ ಕರ್ನಾಟಕದಲ್ಲಿ ಹದಿನಾಲ್ಕಿವೆ. ಅದೇ ಇನ್ನೂ ನಾಲ್ಕರಿಂದ ಐದು ಜಿಲ್ಲೆ ಆಗಬೇಕು. ಏನೋ ಅದ್ರ ಬಗ್ಗೆ ಯಾರೂ ಚಕಾರ ಎತ್ತ ಇಲ್ಲ. ನಮ್ಮ ದಕ್ಷಿಣ ಕರ್ನಾಟಕದಲ್ಲಿ ಒಂದು ಇದ್ದಾರೆ, ಉತ್ತರ ಕರ್ನಾಟಕ ತೊಂಬತ್ತಾರು ಮಂದಿ ಶಾಸಕರು, ಲೋಕಸಭಾ ಸದಸ್ಯರು ದಕ್ಷಿಣ ಕರ್ನಾಟಕ ಹದಿನಾರು, ಉತ್ತರ ಕರ್ನಾಟಕದಲ್ಲಿ ಹನ್ನೆರಡು, ವಿಧಾನ ಪರಿಷತ್ ಸದಸ್ಯರು ದಕ್ಷಿಣ ಕರ್ನಾಟಕ ಐವತ್ಮೂರು, ಉತ್ತರ ಕರ್ನಾಟಕ ಇಪ್ಪತ್ತೆರಡು, ರಾಜ್ಯಸಭಾ ಅದು ಸಹಿತ ಉತ್ತರ ಕರ್ನಾಟಕದಾಗೆ ನಾವು ಓಟ್ ಹಾಕೋರು ನಾವು, ಆಗೋರು ಯಾರು? ಉತ್ತರ ದಕ್ಷಿಣ ಕರ್ನಾಟಕದವ್ರು ಹತ್ತು ಮಂದಿ, ಉತ್ತರ ಕರ್ನಾಟಕದ ಇಬ್ಬರು.
ಒಂದ್ ನಿಮಿಷ, ಒಂದೇ ಒಂದೇ ಏನಿಲ್ಲ, ಒಂದೇ ನಿಮಿಷ ರೇ.
ನೀವು ನೀವು ಕೊಂಡ್ರೆ ಏನೇ ನಿಮ್ಮ ಉತ್ತರ ಕರ್ನಾಟಕ ನಮ್ಮ ನಮ್ಮದು ನಾವು ಬದಲಾಗತ್ತೆ ನಿಮ್ಗೇನ
ಉತ್ತರ ಕರ್ನಾಟಕದ ನಾವು ಒಂಚೂರು ತಿಳ್ಕೊಂಡು ಹೇಳಂತ ತಡ್ರಿ. ಇವ್ರೇನು ಏನೋ ತಿಳ್ಕೊಂಡೇ ಇಲ್ವೇನೋ ಅಂತಾರ.
ಆಯ್ತು, ಶಿವಲಿಂಗೌಡ್ರ ಅವ್ರು ಮಾತಾಡ್ಲಿ.
ಆಮೇಲೆ ಒಂದ್ ನಿಮಿಷ. ಈಗ ನೀರಾವರಿಗೆ ಇಟ್ಟಿರ್ತಕ್ಕಂಥದ್ದು
ಅಧ್ಯಕ್ಷರೇ, ಇವತ್ತು ನಾ ಈಲ್ಡ್ ಆಗಿಲ್ಲ ಅಧ್ಯಕ್ಷ,
ಆಯ್ತು, ಮಾತಾಡಿ ನೀವು.
ಇಪ್ಪ ಹದಿನಾರು ಸ ತಡ್ರಿ.
ನಾ ಈಲ್ಡ್ ಆಗಿಲ್ಲ.
ಇದೇನ್ ನೀವು ದೊಡ್ಡವ್ರು ಒಂದ್ ಎರಡ್ ನಿಮಿಷ ಚಿಕ್ಕರಿ ಬಿಟ್ಕೊಟ್ರೆ ಏನಾಗುತ್ತೆ?
ಇವತ್ತು ನಾ ಹೇಳಕತ್ತಿದ್ದೇನಂದ್ರೆ, ನೀವು ಕಾವೇರಿಗೆ ಎಷ್ಟು ಮಹತ್ವ ಕೊಟ್ಟಿದ್ರು ಅಷ್ಟೇ ಮಹತ್ವ, ಅದಕ್ಕಿಂತ ಹೆಚ್ಚು ಮಹತ್ವ ಕೃಷ್ಣಕ್ಕೆ ಕೊಡಬೇಕು.
ಅಲ್ಲ, ಕಾವೇರಿಗೂ ಅದಕ್ಕೂ ಯಾಕೆ ಹೋಲಿಕೆ ಮಾಡ್ತೀರ್ರಿ? ಅಲ್ಲ ರೀ, ನಿಮ್ ಸೆಂಟ್ರಲ್ ಗವರ್ನಮೆಂಟ್ ಅಲ್ಲಿ ರಾಷ್ಟ್ರೀಯ
ಯಾಕಂದ್ರೆ
ಶಿವಲಿಂಗೌಡ್ರ ಅವ್ರು ಮಾತಾಡಿ ಮುಗಿಸ್ಲಿ.
ಯೋಜನೆ ಸೇರಿಸಿ ದುಡ್ಡು ತರೋದ್ ಕಲ್ತ್ಕೊಳ್ಳಿ.
ಎಲ್ಲ ಎಲ್ಲ ಅಭಿವೃದ್ಧಿ
ಸುಮ್ನೆ ಇದರಿಂದ ಏನು ಪ್ರಯೋಜನ ಆಗಲ್ಲ ಈ ಬಜೆಟ್ ಅಲ್ಲಿ.
ಶಿವಲಿಂಗೌಡ್ರ ಮಾತಾಡಿ ಮುಗಿಸ್ಲಿ.
ನೀವು ಅಲ್ಲಿ.
ಎಲ್ಲ ಎಲ್ಲ ಕ್ಷೇತ್ರದಲ್ಲ
ಶಿವಲಿಂಗ ಯಾಕೆ ಪರ್ಸನಲಿ ಮಾತಾಡ್ತೀರಿ? ಅವ್ರು ಮಾತಾಡಿ ಮುಗಿಸ್ಲಿ.
ಅಧ್ಯಕ್ಷರೇ, ಇವತ್ತು ನೋಡಿ ಯಾವ ರೀತಿ ಅಸಮಾನತೆ ಅನ್ನೋದು ಹೇಳ್ತೇನೆ.
ನೀವೇನು ಏನೋ ಕೇಳ್ತಾರ ಅವರು? ಇಲ್ಲ ಅಲ್ಲ.
ನಮ್ಮ ವಿಧಾನಸಭಾ ಸದಸ್ಯರ ಸಂಖ್ಯೆಯಲ್ಲೂ ಅಸಮಾಧಾನತೆ. ಇವತ್ತು ಒಟ್ಟು ಜಿಲ್ಲೆಗಳು ದಕ್ಷಿಣ ಕರ್ನಾಟಕದಲ್ಲಿ ಹದಿನೇಳು ಇದೆ, ನಮ್ಮ ಉತ್ತರ ಕರ್ನಾಟಕದಲ್ಲಿ ಹದಿನಾಲ್ಕಿವೆ. ಅದೇ ಇನ್ನೂ ನಾಲ್ಕರಿಂದ ಐದು ಜಿಲ್ಲೆ ಆಗಬೇಕು. ಏನೋ ಅದ್ರ ಬಗ್ಗೆ ಯಾರೂ ಚಕಾರ ಎತ್ತ ಇಲ್ಲ. ನಮ್ಮ ದಕ್ಷಿಣ ಕರ್ನಾಟಕದಲ್ಲಿ ಒಂದು ಇದ್ದಾರೆ, ಉತ್ತರ ಕರ್ನಾಟಕ ತೊಂಬತ್ತಾರು ಮಂದಿ ಶಾಸಕರು, ಲೋಕಸಭಾ ಸದಸ್ಯರು ದಕ್ಷಿಣ ಕರ್ನಾಟಕ ಹದಿನಾರು, ಉತ್ತರ ಕರ್ನಾಟಕದಲ್ಲಿ ಹನ್ನೆರಡು, ವಿಧಾನ ಪರಿಷತ್ ಸದಸ್ಯರು ದಕ್ಷಿಣ ಕರ್ನಾಟಕ ಐವತ್ಮೂರು, ಉತ್ತರ ಕರ್ನಾಟಕ ಇಪ್ಪತ್ತೆರಡು, ರಾಜ್ಯಸಭಾ ಅದು ಸಹಿತ ಉತ್ತರ ಕರ್ನಾಟಕದಾಗೆ ನಾವು ಓಟ್ ಹಾಕೋರು ನಾವು, ಆಗೋರು ಯಾರು? ಉತ್ತರ ದಕ್ಷಿಣ ಕರ್ನಾಟಕದವ್ರು ಹತ್ತು ಮಂದಿ, ಉತ್ತರ ಕರ್ನಾಟಕದ ಇಬ್ಬರು.